ಏನು ಬುಳ್ಳಾಣ ಸಿದ್ದೆ ತಾನೇ ಸ್ವಂತ ಹೋಗ್ಯಾನೋ, ಏನು ಮಾಳಿಂಗರಾಯ ಬೆಳಕಿಂದ ತಗೊಂಡು ಹೋಗ್ಯಾನೋ? ಮುಂದಿನ ಸಂದಿಗೆ ಸಿದ್ಧಾಂತ ಮಾಡಿ ಹೇಳ್ಬೇಕು ನೀವು.
ಹೌದು ಹೌದು ಹೌದು.
ಏನು ಮಾತಾಡೀನಿ? ಬಾರಾಮತಿ ಭೂಮಿಯ ಬಂಟ ಅರಸ.
ಏಯ್ ಗಪ್ರು ಅವ್ರಿಗೆ, ನೀವು ಅವ್ರಿಗೆ ಹೀಗೆ ಎದ್ದದ.
ಸ್ವಲ್ಪ ಶಾಂತಾರಿ. ಬಾರಾಮತಿ ಭೂಮಿಯ ಬಂಟ ಅರಸ ತಂದಿ ತುಕ್ಕಪ್ರಾಯ.
ಹೌದು. ಹೌದು.
ಅರಸ ಬಂಟ ಯಾರಿಗಂದಿನಿ? ತುಕ್ಕಪ್ರಾಯಿಗಂದಿನ.
ಹೌದು.
ಮೂರು ವರ್ಷನ ಮಾಳಿಂಗರಾಯಿಗಂದಿನೇನ್ರಿ ನಾ?
ಇಲ್ಲ.
ಹಾ, ತುಕ್ಕಪ್ರಾಯಿಗೆ ಬಂಟ ಅರಸ ತಂದಿ ನಾನು.
ಅಲ್ಲಿ ಕಾಕ. ಹಾ.
ಬಾರಾಮತಿ ಒಳಗ ಬಂಟ್ ಕೆಲಸ ಮಾಳಿಂಗರಾಯ ಏನು ಮಾಡ್ಯಾನ?
ಹೌದು. ಏನು?
ಇದು ನೀವು ಮಾತಾಡಿದ್ರೆ ಅಂತ ಕೇಳ್ತಾರ ಅವರು.
ಹೌದು.
ಜೇರನ ಬಾರಾಮತಿ ಒಳಗ ಬಂಟ್ ಕೆಲಸ ಮಾಳಿಂಗರಾಯ ಮಾತಾಡ್ಯಾನತ್ತ ಸ್ತೋತ್ರ ಮಾಡಿದ್ನಿ ಅಂದ್ರೆ ನಾನು ಮುಗಿಸಿದ ರೊಕ್ಕ ಇವತ್ತು ಇಲ್ಲೇ ಧಾಪ್ ಮುತ್ತನ ಗುಡಿಗೆ ಬಿಟ್ಟು ಹೋಗ್ತೀನಿ. ಯೂಟ್ಯೂಬ್ ತೆಗೆದು ಚೆಕ್ ಮಾಡ್ರಿ. ಮತ್ತೆ ಇನ್ನ ಒಂದು ಬಾರಾಮತಿ ಒಳಗ ಬಂಟ್ ಕೆಲಸ ಮಾಳಿಂಗರಾಯ ಮೂರು ವರ್ಷ ನಾವಿದ್ದಾಗ ಏನು ಮಾಡ್ಯಾನಂತ ಹೇಳ್ಯಾರ.
ಹೌದು ಹೌದು. ಏನು? ಹೌದು.
ನಾ ಮಾಳಿಂಗರಾಯಿಗೆ ಬಂಟತ್ತ ಅಂದಿಲ್ಲ.
ಹೌದು.
ಬಾರಾಮತಿ ಭೂಮಿ ಬಂಟ ಅರಸ ತಂದಿ ತುಕ್ಕಾಪುರಾಯನ ಮಗ ಮಾಳಿಂಗರಾಯ ಅತ್ತ ಹಿಂಗ ಅಂದಿನಿ.
ಹೌದು.
ಮತ್ ಜೇರ ನಾ ಹಿಂಗೆ ಅಂದಿನಿ ಅಂತ ಅಂದ್ರಪ್ಪ ಅಂತಂದ್ರ ಅದಕ್ಕೇನಾರೇ ಪ್ರೂಫ ಸಿದ್ಧಾಂತ ಇತ್ತಪ್ಪ ಅಂದ್ರ ಅದು ತೋರ್ಸಿದ್ರಿ ಅಂದ್ರ ಅವಾಗ ನಾ ಉತ್ತರ ಹೇಳ್ತೀನಿ.
ಹಾ ಹಾ. ತೋರಿಸಿ. ಹೌದು.
ಕೈ ಮುಗಿದು ಹೇಳೋದದ, ಕಡೆಕಿನವ್ರು ಯಾರು ಮಾತಾಡಬೇಡ್ರಿ,
ಹೌದು ಹೌದು.
ಕಡೆಕಿನವ್ರು ಹೊಟ್ಟೆ ಮಾತಾಡ್ಲಕ್ ಹೋಗ್ಬೇಡ್ರಿ.
ನೀವು ನಮ್ಮ ನಮಗೆ ಬೆಂಕಿ ಹಚ್ತೀರಿಪ್ಪ. ನೀವು
ಮತ್ತೆ ಹಿಂದ್ರಗಡೆ ನಮ್ಮ ನಮ್ಮಲ್ಲಿ ಜ ಕದನ ಹಚ್ಚಂಗಿದ್ರಿ, ನೀವು ಸುಮ್ ಕುಂದ್ರದಟ್ಟೆ.
ನೀವು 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 ನಿಮ್ಮ ಕೈ ಮುಗಿತೀರಿ, ನೀವು ನೀವು ಎದ್ದು ಹೋಗ್ಬಿಡ್ರಿ.
ಹಾ,
ಎಲ್ಲಿ ಗಟ್ಟಿ ಬಿತ್ತು?
ಇಲ್ಲ ನಾ ಹೀನ ಮಾತಾಡೋ ಹೀನಿ ಮಾತಾಡ್ಸ್ಕೊಳಕ್ನು ಹೀನಿ, ಸುಮ್ಮನೆ ಅಡ್ತಾರ ಬಂದು ಮಾತಾಡಬೇಡ್ರಿ.
ಹ್ಞೂ, ನನಗೆ ಬೈಲಕತ್ತಾರ. ಹಾ.
ತ್ವಾಟಿಲ ಯಾವ ಜಾಗದ ಏತೋ ಯಾವ ಬಾಡಿಗೆ ಎಷ್ಟ ದಿನ ಮಾಡ್ಯಾನ ಕೋತ ಸಾಧನ ಬೇಕು ವಿತ್ತಡಾಗಬಾರದು ನಾಲಿಗಿರಲಿ ನಿರುತ್ವ. ವೀರ ದೇವರ ತೊಟ್ಟಿಲ ಯಾವ ಜಾಗದಾಗೆತ್ತೋ, ಯಾವ ಬಾಡಿಗೆ ಎಸು ದಿನ ಮಾಡ್ಯಾನ ಕುಂತ. ಸಂವಾದ ನಡಿಬೇಕು.
ಬೇಕು ನಾಲಿಗಿರಲಿ ನಿರತ. ಬೀರಾಣ ದೇವಾರ ತೊಟ್ಟಿಲ ಯಾವ ಜಗದಾಗಿತ್ತ, ಯಾವ ಬಾಡಿಗೆ ಎಷ್ಟ ದಿನ ಮಾಡನ ಕೂತ, ವಿತ್ತಂಡಾಗ ಬರುವ ಸಂವಾದ ನಡಿಬೇಕು, ನಾಲಿಗಿರಲಿ ನಿರತ. ಬೇರ ದೇವರ
ತೊಟ್ಟಿಲ ಯಾವ ಜಗದಾಗಿತ್ತು, ಯಾವ ಬಾಡಿಗೆ ಯೇಸು ದಿನ ಮಾಡನ ಕೂಲ್ತೋ, ವೇತಂಡಾಗಬಾರದು ಸಂವಾದ ನಡಿಬೇಕು, ನ್ಯಾಲಿಗಿರಲಿ ನಿರತ.
ಶೋರಮಾದೇವಿ ತೊಟ್ಟಿಲ ಹೊರಶ್ಯಾಳ ಸ್ವಲ್ಪ ದೈತಾರು ಬಂದಾರ ಆರ್ಯಾಣತೆ ತೊಟ್ಟಿಲ ಇಳವಿ ಊಟ ಮಾಡ್ಯಾರವರು ಯಾವ ಜಾಗದಾಗ ಕೂತ.
ದೇವರ ತೊಟ್ಟಿಲ್ ಯಾವ ಜಾಗದಾಗಿತ್ತು, ಯಾವ ಬಾಡಿಗೆ ಏನ ಮಾಡನ ಕೋಂತು, ವೇಸ್ತಂಡಾಗಬಾರದು ಸಂವಾದ ನಡಿಬೇಕು, ನ್ಯಾಲಿಗಿರಲಿ ನಿರತ.
ಹೌದ. ಅದಕ್ಕ ಬಸವಣ್ಣ
ಏನಾಗ್ಯದಪ್ಪ ಮಾತ?
ದಯವಿಟ್ಟು ಗದ್ದಲ ಮಾಡಬೇಡ್ರಿ, ಒಂದ್ ಸ್ವಲ್ಪ ಮಾತಿನ ಕಡೆ ಲಕ್ಷ್ಯ ಇರ್ಲಿ.
ದಾಂಡ್ಲಿ ಮಾಡಿದ್ರ ನೀವು ದಾಂಡ್ಲಿ ಮಾಡಿದ್ರ ನಮಗ್ ಲಾಭ ಐತಿ, ನಾವಿಬ್ರು ದಾಂಡ್ಲಿ ಮಾಡಿದ್ರ ನಿಮಗ್ ಲಾಭ ಐತಿ.
ಯಾಕಪ್ಪ ಅಂತಂದ್ರ ದ್ಯಾವಪ್ಪ ನಗರದೊಳಗ ಎಲ್ಲಾ ಬಲ್ಲಂತವ್ರೇ ಕೂಡಿರಿ, ಜ್ಞಾನಿಗಳೇ ಕೂತಾರ.
ಯಾಕ? ಏ ಭಾಳ ಚಂದ ಕೂತಾರಿ, ಅವ್ರು ಕುರ್ಚಿ ಮೇಲೆ ಕೂತಾರ, ಇವ್ರು ತಳಗ್ ಕೂತಾರ ಅಟ್ಟೆ.
ನಮ್ಮ ಅಫ್ಜಲ್ಪುರ ಗ್ರಾಮದ ಪುಂಡು ಅಣ್ಣಾಜಿ ಅವರು ಯಾಕೆ ಹಿಂಗ ರೂಟ್ ಬಿಟ್ಟು ಬಿಟ್ಟು ಮಾತಾಡ್ಲಕತ್ತಾರ ನನಗೆ ಗೊತ್ತಾಗಲಾಗ್ಯದ.
ಒಂದು ಕಲ್ಲರ್ತ ಹುಡ್ಕೋತೀನಿ.
ಅಣ್ಣಾಜಿ ಅವ್ರಿಗೆ ಹಾದಿನೇ ಸಿಗವಲ್ದು.
ಯಾಕ?
ಅವ್ರ ಏನತ್ತಾರ, ಸಿದ್ಧಾಟಿಗೆ ಹೇಳಕ್ ಹೋದ್ರ ಟೈಮ್ ಭಾಳ ಆತದತ್ತ, ನಾಯಿ ಕೊಯ್ಯದು ಹೇಳಕ್ ಹೋದ್ರ ಅವ್ರಿಗೆ ಟೈಮ್ ಆಗಲ್ರಿ.
ಏನಂದಾರಿಪ್ಪ? ಹಾ, ಶ್ರಾವಣ ತಿಂಗಳು ಬತ್ತತ್ತ, ನಾ ಹೊಂತ ಮೇಲೆ ಒಯ್ದು ಬಿಟ್ಟು ನಾಯಿ ಕರಿಕುನ್ನಿ ಒಯ್ದತ್ತ ಕರಿಕುನ್ನಿ.
ಮುಂಡುಗನೂರು ಮಡ್ಡಿ ಮ್ಯಾಗಿಂದು ಸಿದ್ಧಾಟಿಗೆ ಹೇಳೋಣ ಬ್ಯಾಡ್ರಿ, ಟೈಮ್ ಆತದತ್ತ.
ಹಾ
ಅದೇ ಶ್ರಾವಣದಾಗ ನಾಯಿ ಕೊಯ್ಯದಕ್ಕೆ ಟೈಮ್ ಆಗಲ್ಲ, ಅತ್ತಿ ಸ್ವಸ್ಥರ ಕತೆ ತಾಸುಗಟ್ಲೆ ಹಾಡ್ಲಕ್ಕೆ ಟೈಮ್ ಆಗಲ್ಲ, ನೇರವಾಗಿ ಬರಲ್ಲ ಅಂತ ಹೇಳ್ರಿ ಪುಂಡು ಅಣ್ಣ ಅವ್ರ.
ಹಾ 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 ಹಾ
ಹಿಂಗ್ಯಾಕೆ ಅಡ್ಡದಾರಿ ಹಿಡಿಲಕತ್ತೀರಿ?
ಇರ್ಲಿ.
ನಮ್ಮ ಕೈಲೇ ಹೇಳೋದು ಆಗೋದಿಲ್ಲ ಅಂತ ಹೇಳ್ರಿ. ಅದ್ರಾಗ ಏನದ ಮುತ್ತು ಒದರ್ತಾವ.
ಹಾ ಹಾ
ಅಣ್ಣಾಜಿ ಅವ್ರು ಒಂದು ಮಾತಂದ್ರ ಅವ್ರು ನನಗ, ನನ್ನ ಶಾಣೆತನ ನೀ ಮತ್ತೊಬ್ಬರಿಗೆ ಕೇಳಲಕತ್ತಾರ, ನಿಮ್ಮ ಶಾಣೆತನ ನನಗೆ ಇಲ್ಲೇ ಗೊತ್ತಾಲಕತ್ತದ, ಮತ್ತೊಬ್ರಿಗೆ ಕೇಳಿ ತಿಳ್ಕೊಳ್ಳೋ ಅವಶ್ಯಕತೆ ನಂದು ಇಲ್ಲೇ ಇಲ್ಲ.
ಏನತ್ತ? ಯಾರ ಗಡಿಗೆ ಎಷ್ಟು ಸುಟ್ಟೈತೆ ಅನ್ನೋದು ಗೊತ್ತಾಗೈತಿ.
ಯಾಕಪ್ಪ ಅಂತಂದ್ರೆ ಗೊತ್ತಿದ್ರ ಗೊತ್ತಾದತ್ ಹೇಳ್ರಿ, ಇರ್ಲಿಕ್ಕಂದ್ರ ಇಲ್ಲ ಅಂತ ಹೇಳ್ರಿ.
ऐसा ऐसा करना है, बगल में दुश्मन है, अंगर में पेट है, मैं क्या करूं? ऐसा ऐसा करना है, बगल में दुश्मन है, अंगर में पेट है, मैं क्या करूं? अभी तू नन्हा बच्चा है, ऐसा बात कर लो को सच्ची बोलना, झूठ बोलू लो को भाभी.
ಅದಕ್ಕ ಪುಣ್ಯಾತ್ಮರೇ, ಸಿದ್ಧಾಟಿಗೆ ವಿಷಯ ಎಂತ ಚಂದ ನಡೆದವ.
ಓ ಹೆಂಗ?
ಅಣ್ಣಾಜಿ ಅವ್ರಿಗೆ ಯಾರೋ ಹೇಳದ್ರತ್ತ, ಹಾಡ ಹೆಚ್ಚಾಲಿ ಮಾತು ಕಮ್ಮಿ ಆಲಿ ಅಂದ್ರತ್ತ.
ಹೌದು ಹೌದು ಹೌದು
ಹಾಡ ಹೆಚ್ಚಾಲಿ ಮಾತು ಕಮ್ಮಿ ಆಲತ್ ಹೇಳದವರು ಅವರೇ, ಮತ್ತು ತಾಸುಗಟ್ಲೆ ಭಾಷಣ ಮಾಡೋರು ಅಣ್ಣಾಜಿನೇ.
ಹೌದು ಹಾ ಹೌದು ಹೌದು.
ಅದಕ್ಕ ಅಣ್ಣಾಜಿ ಅವರು ಒಂದು ಮಾತಂದ್ರ ಅವ್ರು ನನಗ,
ಹಾ ಏನಂದ್ರಿಪ್ಪ?
ನಾಡ್ ತುಂಬಾ ಗಾಣಿಗೇರ ಮಂದಿ ಅದ, ಮತ್ತ ಗಾಣಿಗೇರ ಮಂದಿ ಒಳಗ ಮಾಳಿಂಗ್ರೇ ಬುಳ್ಳಾಣ ಸಿದ್ಧಿಗೆ ಆಶೀರ್ವಾದ ಮಾಡ್ಯಾನಂದ್ರ ನಾ ಹೆಂಗ್ ಹೇಳಿ ಅದಕ್ಕತ್ತ.
ಹಾ ಯಬ್ಬ
ನಾಡ್ ತುಂಬಾ ಗಾಣಿಗೇರ ಮಂದಿ ಅದ ಒಪ್ಪಗೋತೀನಿ, ತಂದಿ ಸಲವಂದ ಬುಳ್ಳಾಣ ಸಿದ್ಧ ಸಾಣಿಗೆ ಬೇರಾಗಿ ಸವದಾನ ಶಿರಗಂಧದ ಕೊಡ್ಡಾಗಿನ ಉದಾನ ತಂದಿ ಹೇಳದಂಗ ಕೇಳಿ ದುಡ್ದಾನ, ಅದಕ್ಕಾಗಿ ಬುಳ್ಳಾಣ ಸಿದ್ಧಗೆ ಮಾಳಿಂಗ್ರೇ ಆಶೀರ್ವಾದ ಮಾಡ್ಯಾನ್ರಿ.
ಹಾ ಮಾಡ್ಯಾನ.
ಮತ್ತೇನತ್ತಾರ ಅವರು, ನೀನು ಅದೇ ಸಮಾಜದವನೇ ಇದಿ, ನಿನ್ನೂರಾಗನು ರಗಡ ಮಂದಿ ಅದಾರ, ಮತ್ತ ಅವ್ರ್ಯಾಕೆ ಡೋಳಿನ ಪದ ಹಾಡಲ್ಲ ಅಂದ್ರ ನಾ ಏನ್ ಹೇಳಿ.
ಹಾ ಹಾ ನಮ್ಮ ದೇವ್ರ ಬುದ್ಧಿ ಕೊಟ್ಟನ ಒಲ್ತದ.
ಮಾಳಪ್ಪ ಹೊಲ್ತಾನ ಹಾಡ್ಲಕತ್ತೀನಿ, ಮಾಳಪ್ಪನ ಆಶೀರ್ವಾದ ಆಗ್ಯಾದ, ಅನ್ನ ಹಾಕ್ಲಕತ್ತಾನ, ನಾಡ್ ತುಂಬ ತಿರುಗಾಡಿ ತಿಲ್ಲಕತ್ತೀನಿ.
ಹಾ ಹಾ ಹೌದು. ಯಾವುದು ನಮ್ಮ ಹಣೆ ಬರ ಭೋಗದಾಗ ಏನು ಲಾರಿ ಡ್ರೈವರ್ ಆಗದ್ ಬಿಟ್ಟು ಬಸ್ ಕಂಡಕ್ಟರ್ ಆದ್ರೆ ಏನ್ ಮಾಡೋದು?
ಅದಕ್ಕ ಪುಂಡು ಅಣ್ಣಾಜಿಯವರ ಇಪ್ಪತ್ತು ವರ್ಷಿನ ಮ್ಯಾಳ ನಿಂಬದದ,
ಓ ಐದು ವರ್ಷ
ಐದಾರು ವರ್ಷಿನ ಮ್ಯಾಳ ನಂದದ.
ನಾಲ್ಕು ವರ್ಷದ ಹುಡುಗ ನಾ ಅದೀನಿ,
ಯಾಕಪ್ಪ ಅಂತಂದ್ರ ಹಾದಿ ನಾವು ಬಿಡಬೇಕು, ನೀವು ಬಿಡಬಾರ್ದು.
ನೀವು ದೊಡ್ಡವರು ಅಮೃತದ ಕೊಡ ಮಾಡಿ ಕುಂದ್ರಸೀರಿ.
ನಾ ಏನು ಕೇಳಿದ್ದೆ ನಿಮಗ, ಸ್ವಲ್ಪ ವಿಚಾರ ಮಾಡ್ರಿ ದೈವೆಲ್ಲ ಕೂತು. ಅಣ್ಣಾಜಿಯವ್ರು ಏನು ಮಾತಾಡ್ಲಕತ್ತಾರ?
ಏನಂದಾರಿಪ್ಪ?
ಸ್ವಾಮಣ ಮುತ್ಯ
ಹಾ ಹಾ
ಸ್ವಾಮಣ ಮುತ್ಯ ಬಂದು ತಂದಿ ಮಾಳಿಂಗರಾಯಿಗೆ ಹೇಳ್ದ, ಡಂಕನಾಡ ದೈಗೊಂಡ ಗೌಡ ಕರಿಕಟ್ಟಿದ ಹಬ್ಬ ಹಾಕ್ಯಾನಪ್ಪ, ಚಾಡಿಕೋರ ಮೋಡಿಕೋರ ಮಂದಿಗೆಲ್ಲ ಕಳಿಸ್ಯಾನ, ಈ ಹಬ್ಬಕ್ಕೆ ನೀವು ಹೋಗ್ಬೇಕಾದ್ರ ಬಹಳ ಎಚ್ಚರದಿಂದ ಹೋಗತ್ತ ಹೇಳಿ ಸ್ವಾಮಣ ಮುತ್ಯ ಮಾಳಿಂಗರಾಯಿಗೆ ಹೇಳ್ಯಾನ.
ಹೌದು ಹೌದು. ಹಾ ಹಾ ಹೌದು.
ಮತ್ತ ದೈಗೋಣಗೌಡನ ಹಬ್ಬಕ್ಕೆ ಮಾಳಿಂಗರಾಯ ಯಾಕ, ಯಾರು ಸ್ವಾಮಣ ಮುತ್ತೆ ಯಾಕೆ ಹೋಲಿಲ್ಲ, ಬುಳ್ಳಾಣ ಸಿದ್ದನೆ ಯಾಕೆ ಹೋದ ಅಂದಾಗ
ಅವ್ರೇನ್ ಹೇಳ್ತಾರ?
ಅವ್ರು ಹೇಳಿದ್ರ ಅಣ್ಣಾಜಿಯವರು,
ಏನತ್ತ? ಏ ಹುಡುಗ್ರ, ಆ ಗುಡಿಯಿಂದ ಚಚ್ಕ ಮಾಡ್ಯಾರ, ಹೋರಿ ಹೋರಿ.
ಇವನ ಕೀರ್ತಿ ಇಲ್ಲೇ ಬೆಳೀಲಿ.
ಹಾ
ನೋಡ್ರಿ, ವಿಚಿತ್ರ ಪ್ರಶ್ನೆ ಕೂತಿರತ್ತಿದು ಪ್ರಶ್ನೆ ನಾ ಕೇಳಿಲ್ಲ ನಿಮಗ.
ಹಾ ಹಾ
ಇವನ ಕೀರ್ತಿ ಎಲ್ಲಿ ಹುಲಜಂತೆಗೆ ಬೆಳೀಲಿ.
ಹಾ ಹೌದು.
ಹೌದಾ?
ಹೌದು.
ಹುಲಿಜಂತೆಗೆ ಬೆಳೀಲಿ, ಆ ಕಡೆಯನ್ನು ಬರೋದು ಬೇಡತ್ತೆ ಮಾಳಿಂಗರಾಯ ಬಿಟ್ಟು ಹೋದ್ನಂತ. ಇದಕ್ಕೆ ಹಿರಿಯರು ಹೌದಂದ್ರಂದ್ರ ಬೂದ್ಯಾಳದ ಒಂದೇನು ಅಭ್ಯಂತರ ಇಲ್ಲ, ನಾನು ಹೌದೇ.
ಹೌದು.
ಅಲ್ಲ, ಮಕ್ಕಳು ಬೆಳೆಯೋದು ಯಾರಿಗಿರ ತಂದಿದರಿಗೆ ಬ್ಯಾಡಾಗಿರ್ತದೇನ್ರಿ?
ಯಾಕೋ ಪಟಕದ ಕಾಕ? ಹೌದಲ್ಲ, ಏ ತಲಿ ಅಳಗಾಡ್ಸದ.
ಮಕ್ಕಳು ಬೆಳೆಯೋದು ತಂದಿದರಿಗೆ ಬ್ಯಾಡಾಗಿರ್ತದ? ಅದಕ್ಕೆ ಅಣ್ಣಾಜಿಯವರ ಮಾತು ಹೆಂಗದ?
ಹಾ ಹಾ ಹೆಂಗ?
ಅಣ್ಣಾಜಿಯವರು ಇನ್ನೊಂದು ಮಾತಂದ್ರ ಅವರು, ಬುಳ್ಳಾಣ ಸಿದ್ಧ ಮಾಯದ ಆಟ ಮಾಡಿ ಹೋಗಿ ಬೀಜಗುಂತಿ ಬೈಲಾಗ ಮಾಳಿಂಗರಾಯನ ಜೋಡಿ ಕುರಿ ಕೈದನಂತ ಹೇಳ್ಯಾರ ನನ್ನ ಆತ್ಮೀಯ ಬಂಧುಗಳೇ.
ಏನತ್ತ? ಹಾ ಹೌದು ಹೌದು ಹೌದು.
ಅದಕ್ಕೆ ಅಣ್ಣಾಜಿಯವರ ನಿಮಗೊಂದು ಮಾತು ಕೇಳ್ತೀನ, ಏನು ಬುಳ್ಳಾಣ ಸಿದ್ಧೆ ತಾನೇ ಸ್ವಂತ ಹೋಗ್ಯಾನೋ ಏನು ಮಾಳಿಂಗರಾಯ ಬೆಳಕಿಂದ ಎಂದು ತಗೊಂಡು ಹೋಗ್ಯಾನೋ?
ಏನು?
ಮುಂದಿನ ಸಂಧಿಗೆ ಸಿದ್ಧಾಂತ ಮಾಡಿ ಹೇಳ್ಬೇಕು ನೀವು.
ಹೌದು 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 ಹೇಳ್ತಾನೆ.
ಸುಮ್ಮ ಸಿಕ್ಕಿದ್ದೆ ಮಾತಾಡೋದಲ್ಲ, ನಾನು ಹಿಡ್ದಿನತ್ತ ಅಣ್ಣಾಜಿಯವರು ಒಂದು ಹಿಡ್ದಾರ, ಏನಿದ್ರು ಸಿದ್ಧಾಂತ ಮಾಡಿ ಹಾಡೋದದ.
ಹಾ ಹ್ಞೂ ಹೌದು ಹೌದು.
ಅದಕ್ಕೆ ಅಣ್ಣಾಜಿಯವರು ಅಂದ್ರ ಅವರು, ಬಾರಾಮತಿ ಒಳಗ ಬಂಟ್ ಕೆಲಸ ಮಾಳಿಂಗರಾಯ ಏನು ಮಾಡ್ಯಾನ, ಇದು ನೀವು ಮಾತಾಡಿದ್ರೆ ಅಂತ ಕೇಳ್ತಾರ ಅವರು.
ಏನತ್ತ? ಹೌದು. ಏನು? ಹೌದು
ಜೇರನ ಬಾರಾಮತಿ ಒಳಗ ಬಂಟ್ ಕೆಲಸ ಮಾಳಿಂಗರಾಯ ಮಾತಾಡ್ಯಾನತ್ತ ಸ್ತೋತ್ರ ಮಾಡಿದ್ನಿ ಅಂದ್ರೆ ನಾನು ಮುಗಿಸಿದ ರೊಕ್ಕ ಇವತ್ತು ಇಲ್ಲೇ ಮುತ್ತನ ಗುಡಿಗೆ ಬಿಟ್ಟು ಹೋಗ್ತೀನಿ. ಯೂಟ್ಯೂಬ್ ತೆಗೆದು ಚೆಕ್ ಮಾಡ್ರಿ. ಮತ್ತೆ
ಹೌದು ಹೌದು. ನೀವು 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 ಬಿಟ್ಟು ಹೋರಿ, ನಾ ತೊಗೊಂಬರ್ತೀನಿ ಹಿಂದ.
ನಾ ಏನು ಮಾತಾಡೀನಿ? ಬಾರಾಮತಿ ಭೂಮಿಯ ಬಂಟ ಅರಸ, ಸ್ವಲ್ಪ ಶಾಂತಾರಿ.
ಏಯ್ ಗಪ್ರು, ಅವ್ರಿಗೆ ನೀವು ಅವ್ರಿಗೆ ಹೀಗೆ ಎದ್ದದ.
ಬಾರಾಮತಿ ಭೂಮಿಯ ಬಂಟ ಅರಸ ತಂದಿ ತುಕ್ಕಪ್ರಾಯ.
ಹೌದು. ಹೌದು.
ಅರಸ ಬಂಟ ಯಾರಿಗಂದಿನಿ? ತುಕ್ಕಪ್ರಾಯಿಗಂದಿನ.
ಹೌದು.
ಮೂರು ವರ್ಷನೇ ಮಾಳಿಂಗರಾಯಿಗಂದಿನೇನ್ರಿ ನಾ?
ಇಲ್ಲ.
ಹಾ, ತುಕ್ಕಪ್ರಾಯಿಗ ಬಂಟ ಅರಸ ತಂದಿ ನಾನು.
ಅಲ್ಲಿ ಕಾಕ. ಹಾ
ಎಲ್ಲಿ ಲಕ್ಷ್ಯೋ ಎಲ್ಲಿ ಧ್ಯಾನೋ ಹಿಂಗ್ಯಾಕೆ ನಡೆಸಿರುವತ್ತ ಚಿತ್ರ ವಿಚಿತ್ರ ಆಗ್ಯದ ನನಗರಿ.
ಯಾಕೆ ಬಾಗೋಣ?
ಅವ್ರು ಬಹಳ ಚಂದ ಚಂದ ಹೇಳಕತ್ತಾರ.
ಹೆಂಗ?
ಅದಕ್ಕೆ ನನ್ನ ಆತ್ಮೀಯ ಬಂಧುಗಳೇ, ನಿಮಗೆ ಒಂದು ಕೈ ಮುಗಿದು ಹೇಳೋದದ, ಕಡೆಕಿನವ್ರು ಯಾರು ಮಾತಾಡಬೇಡ್ರಿ,
ಓ ಹೌದು ಹೌದು.
ಕಡೆಕಿನವ್ರು ಹೊಟ್ಟೆ ಮಾತಾಡ್ಲಕ್ ಹೋಗ್ಬೇಡ್ರಿ.
ನೀವು ನಮ್ಮ ನಮಗೆ ಬೆಂಕಿ ಹಚ್ತೀರಿಪ್ಪ. ನೀವು
ಮತ್ತೆ ಹಿಂದ್ರಗಡೆ ನಮ್ಮ ನಮ್ಮಲ್ಲಿ ಜ ಕದನ ಹಚ್ಚಂಗಿದ್ರಿ, ನೀವು ಸುಮ್ ಕುಂದ್ರದಟ್ಟೆ.
ನೀವು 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 ನಿಮ್ಮ ಕೈ ಮುಗಿತೀರಿ, ನೀವು ನೀವು ಎದ್ದು ಹೋಗ್ಬಿಡ್ರಿ.
ಹಾ,
ಎಲ್ಲಿ ಗಂಟು ಬಿದ್ರು?
ಇಲ್ಲ ನಾ ಹೀನ ಮಾತಾಡೋ ಹೀನಿ ಮಾತಾಡ್ಸ್ಕೊಳಕ್ ಹೀನಿ, ಸುಮ್ಮನೆ ಅಡ್ತಾರ ಬಂದು ಮಾತಾಡಬೇಡ್ರಿ.
ಹ್ಞೂ ನನಗೆ ಬೈಲಕತ್ತಾರ. ಹಾ ಎಲ್ಲಿ ತಂದ್ರು ಚಗಳದು?
ಜಗಳ ಹೆಂಗಾಗಿರ್ಬೇಕು ಇಲ್ಲಿ ಜ್ಞಾನದಾಗ ನಡ್ದದ, ಜ್ಞಾನದಾಗೆ ಮಾತಾಡೋನು.
ಹೌದು ಹೌದು.
ಕಚಿಬಿಚಿ ಪಾಪ ಬಾಗೋಣಿಗೆ ಯಾಕೆ ಮಾತಾಡೋದ್ರಿ? ಬಾಗೋಣ ಸುಮ್ ಕೂತಾನವ.
ಭಾಗವನ್ ಯಥಾರ್ಥ ಮನುಷ್ಯ ಅದು, ಅದು ದೇವ್ರಿದ್ದಂಗ.
ಹಾ, ಒಟ್ಟು ಆ ಕಡೆ ಹೋಗೋದಿಲ್ಲ.
ಹಾ ಹಾ ಹೊರಗ ಚಾರ ಕುಟಿ
ನಿಮ್ಮ ದೋಸ್ತಿ ಏನಾರ ಇತ್ತಂದ್ರ ಟೇಜ್ ಬಿಟ್ಟು ಹೊರಗೆ ಹೋಗಿಂದ. ಖರೆ ನನ್ನ ಸಂದ ನಡೆದಾಗ ಬಂದು ಬಾಜು ಮೇಳದವ್ರಿಗೆ ಮಾತಾಡ್ತೀನಂದ್ರ ನಾ ಅದಕ್ಕೆ ಆಸ್ಪದ ಕೊಡವ ಅಲ್ಲ.
ಬ್ಯಾಡ ಬ್ಯಾಡ ಬ್ಯಾಡ.
ಇದು ಒಂದು ನಿಮಗೆ ಎಚ್ಚರ, ಹೌದಾ?
ಹಾ ಹೌದು ಹೌದು.
ಅದಕ್ಕೆ ಇರಲಿ, ಇನ್ನು ವಿಷಯದ ಕಡೆ ಬರೋನು.
ಏನಪ್ಪ?
ನಾ ಅವರಿಗೆ ಕೇಳಿದಾಗ ಅವರು ಸ್ವಾಮಣ ಮುತ್ತನ ಕೀರ್ತಿ ಇಲ್ಲೇ ಹುಲಿಜಂತೆಗೆ ಬೆಳೀಲತ್ತ ಹೇಳಿ ಅದಕ್ಕೆ ಕರ್ಕೊಂಡು ಹೋಗಿಲ್ಲ ಅಂತ ಹೇಳಿದ್ರು.
ಹಾ ಹೌದು ಹೌದು.
ಹಂಗಲ್ರಿ,
ಮತ್ತೆ ಹೆಂಗ್ರಿಪ್ಪ?
ಯಾವ ನನ್ನಪ್ಪ ಸಿದ್ಧ ಮಾಳಿಂಗರಾಯ
ಹೌದು.
ಹೊನ್ನುಟ್ಟಿಗೆ ಭೂಮಿ ಒಳಗ ಬನ್ನಿಗೆ ಸಾವಿರ ಭಾಗ್ಯ ಮಹಿಸ್ತಿದ್ದ, ಬನ್ನಿಗೆ ಸಾವಿರ ಭಾಗ್ಯ ಮಹಿಸ್ತಿದ್ದ.
ಹೌದು.
ಎಲ್ಲಿ? ಹೊನ್ನುಟ್ಟಿಗೆ ಸೀಮ್ಯಾಗ.
ಹೌದು.
ಯಾವ ಯಂಕಣ ಗೌಡ್ರು ಹೆಂಡತಿ ಶಿವಲಿಂಗಮ್ಮ.
ಹೌದು.
ಯಂಕಣಗೌಡ್ರು ಆಳ ಓಡ್ಕೊತ ಹೋಗಿ ಯಂಕಣಗೌಡರಿಗೆ ಹೇಳದ್ನತ್ತ,
ಏನತ್ತ?
ಗೌಡ್ರ ನಿಮ್ಮ ಹೊಲದಾಗ ಯಾವ ನಾಡಿನ ಪೂಜೇರಿ ಬಂದು ಕುರಿ ಬಿಟ್ಟಾನ, ಕುರಿ ಎಲ್ಲ ಬೆಳೀಲಿ ಕಡ್ಲಕತ್ತ ಅಂದಾಗ ಯಾವ ಹೊನ್ನುಟ್ಟಿಗೆ ಯಂಕಣ ಗೌಡ್ರು ಏಳುಗೇಣಿನ ಕುದುರೆ ಹತ್ತಿ ಚಡಿ ಬಗಲಿಗೆ ಅಂದು ಚಡಿ ಹೆಗಲಿಗೆ ಹಾಕೊಂಡು ಅವಸರ ಮಾಡಿ ಹೊಲಕ್ಕೆ ಬಂದ್ರು.
ಹೌದು.
ಯಾವಾಗ ಗೌಡ್ರೆ ಒಂದ್ ಸ್ವಲ್ಪ ಶಾಂತಿ ಅವ.
ಯವ್ವ ಎಲ್ಲಿ ನೀವು ಎಲ್ಲಿದ್ದಲ್ಲಿ ಗರ್ಗುರಿಯಲ್ಲೇ ಯವ್ವ, ನಿಮ್ಮ ಬಾಯಾಗ ಮಣ್ಣು ಹಾಕ್ಲಿ.
ಏಯ್
ಓ ತುಸಿಗೋ. ಇಲ್ಲ ಹಾಂ, ಇಲ್ಲ ಇಲ್ಲ, ಶಾನೆ ಅದಾರ ಶಾನೆ.
ಉಪ್ಪೇದಪ್ಪಿ. ಅದಕ್ಕ ಯಂಕಣ ಗೌಡ್ರು ಎಲ್ಲಿಗೆ ಬಂದ್ರಪ್ಪ ಅಂತಂದ್ರ ಹೊನ್ನುಟ್ಟಿಗೆ ಭೂಮಿಗೆ ಬಂದ್ರ ಅವ್ರ ಹೊಲಕ್ಕ.
ಹಾಂ ಹಾಂ ಹೌದು. ಎಲ್ಲಿಗಿರಿಪ್ಪ? ಹೌದು.
ಬಂದು ನೋಡಿದ್ರಾಗ ಹೊಲದಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಭಾಗ್ಯದ ಹಿಂಡ ಓಡಾಡಿ ಮೈತಿತ್ತತ್ತ, ಓಡಾಡಿ ಮೈತಿತ್ತತ್ತ.
ಹೌದು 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 ಹೌದು.
ಅವಾಗ ಯಂಕಣಗೌಡ ಅನ್ನತ್ತ, ಏ ತಮ್ಮ ನೀ ಯಾವ ದೇಶದ ಪೂಜಾರಿ ಇದೆಯೋ ನನ್ನ ಹೊಲದಾಗ ಬಂದು ಬೆಳಿ ತಿನ್ನಿಸ್ಲಕತ್ತಿ ಅಂತ ಹೇಳಿ ಸಿಟ್ಟಿಗೆ ಏರಿ ಹೊನ್ನುಟ್ಟಿಗೆ ಯಂಕಣ ಗೌಡ್ರು ನನ್ನಪ್ಪ ಸಿದ್ಧ ಮಾಳಿಂಗರಾಯಿಗೆ ಚಡಿಯೇಟ ಹಾಕ್ಲಕತ್ರತ್ತ.
ಹಾಂ ಹಾಂ ಹಾಂ.
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಶಾಂತ ಸ್ವಭಾವದಿಂದ ಕೈ ಮುಗಿದು ಖರೀದಿ ಅವರಿಗೆ ನೆನೆತಿದ್ನತ್ತ.
ಹೌದು ಹೌದು
ನನ್ನಪ್ಪ ಖರೀದಿಯವರ ಗದ್ದಿಗೆ ಮ್ಯಾಗ ಕೂತು ಗದ್ದರಿಸಿದ್ನತ್ತ.
ಹೌದು
ಗೌಡ ನೀ ನನ್ನ ಮಗನಿಗೆ ಹೊಡಿಲಕತ್ತಿದಿ, ನನ್ನ ಶಿಷ್ಯ ಮಗನೇ ಹೊಡಿಲಕತ್ತಿದೆ ಅಂದ್ರ ಅವನಿಗೆ ಹೊಡೆದಂತ ಏಟು ಮನ್ಯಾಗ ನಿನ್ನ ಮಡದಿಗೆ ಬೀಳಿಲತ್ತೆ ಹೇಳಿ ಶ್ರಾಪ ಕೊಟ್ಟ. ಇಲ್ಲಿ ಮಾಳಿಂಗರಾಯ ನೆಳತಿದ್ದಲ್ಲ, ಮನ್ಯಾಗ ಗೌಡನ ಮಡದಿ ನೆಳ್ಳಕತ್ತಳು.
ಹೌದು ಹೌದು.
ಪ್ರತಿಯೊಂದು ಏಟ್ನು ಹೋಗಿ ಗೌಡನ ಮಡದಿಗೆ ಬೀಳಕತ್ತು.
ಹೌದು.
ಅವಾಗ ಗೌಡ ಹೊಡೆದ ಮಾಳಿಂಗರಾಯಿಗ ಅಲ್ಲೇ ಬಿಟ್ಟು ಬಂದ.
ಹೌದು.
ಬಂದು ನೋಡಿದ್ರಾಗ ಗೌಡತಿ ಮುದ್ದಾಗಿ ಕೂತಿದ್ಲು.
ಹಾಂ ಹಾಂ.
ಮೈ ತುಂಬ ಹ್ಯಾಂಗಲ್ಲಿ ಮಾಳಪ್ಪ ಹೊಡೆದಿದ್ದ, ಗೌಡತಿ ಮೈ ಮ್ಯಾಗೆಲ್ಲ ಧಾವ ಎದ್ದಿದ್ದು,
ಹೌದು. ದರಿ ಮುಡಿದ್ದು,
ಧ್ವರಿ ಮೂಡಿದ್ದು. ಯಾಕ ಹಿಂಗ್ಯಾಕ ಕೂತಿ ಅಂತ ಗೌಡ ಕೇಳಿದಾಗ, ಅದು ಏನು ಗೊತ್ತಿಲ್ರಿ, ಯಾರ ಮೈ ಮನ ಗೊತ್ತಿಲ್ಲ, ಚಡಿ ತಗೊಂಡು ನನ್ನ ಮೈ ತುಂಬ ಹೊಡೆದಂಗಾಗ್ಯದ, ಇಷ್ಟಿಷ್ಟು ದಪ್ಪ ಧಾವ ಬಂದ ಬಂದಾಗ ನನ್ನ ಕಡೆದಿಂದ ತಪ್ಪಾಗ್ಯದ ಅಂತೇಳಿ ಅವಸರ ಮಾಡಿ ನನ್ನಪ್ಪ ಸಿದ್ಧ ಮಾಳಿಂಗರಾಯನ ಪಾದಿಗೆ ಬಂದು ಬಿದ್ದ ಯಾರು?
ಏನು ಹೇಳ್ತ? ಹಾಂ ಹಾಂ. ಹೌದು. ಯಾರು?
ಹೊನ್ನೊಟ್ಟಿಗೆ ಯಂಕಣಗೌಡ.
ಹೌದು.
ಅವ್ರ ಹೊಟ್ಟಿಲೆ ಸಂತಾನ ಇದ್ದಿದ್ದಿಲ್ಲ.
ಹೌದು ಹೌದಾ?
ಯಪ್ಪ ನಮ್ಮ ಮದುವೆಯಾಗಿ ಬಹಳ ದಿನ ಆಗ್ಯದ, ನಮ್ಮ ಹೊಟ್ಟಿಲೆ ಇನ್ನ ಸಂತಾನ ಆಗಿಲ್ಲ, ನಿನ್ನ ಕೃಪೆಯಿಂದ ನಮಗೆ ಸಂತಾನ ಭಾಗ್ಯ ಕರುಣಿಸಂದ ಹೊನ್ನೊಟ್ಟಿಗೆ ಯಂಕಣಗೌಡರು.
ಹೌದು. ಹೌದು. ಹಾಂ ಹಾಂ.
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಹೊನ್ನೊಟ್ಟಿಗೆ ಯಂಕಣಗೌಡರು ಹೆಂಡತಿ ಶಿವಲಿಂಗಮ್ಮನ ಕೈಲಿ ಮಾತು ತೋತಾರ,
ಹೌದು. ಹೌದು. ಏನತ್ತ?
ನಿಮಗ ಭಂಡಾರ ಕೊಟ್ಟು ಸಂತಾನ ಕೊಡ್ತೀನಿ, ಆದ್ರೆ ಮೊದಲು ಹುಟ್ಟಿರ್ತಕ್ಕಂಥ ಮಗನಿಗೆ ಮಠಕ್ಕೆ ಬಿಡ್ಬೇಕಂತ ಹೇಳಿದ್ರು.
ಹಾಂ. ಹೌದು ಶಿವ ಶಿವ. ಹೌದು.
ಮುಂದೆ ಯಾವ ನನ್ನಪ್ಪ ನವಮಾಸ ತುಂಬಿ ಬಿಜ್ಜರಿಗೆ ಬುಳ್ಳಾಣ ಸಿದ್ಧ ಹುಟ್ಟಿ ಬಂದ.
ಹಾಂ ಹಾಂ.
ರೂಪದೊಳಗೆ ಬಹಳ ಚಲವಿದ್ದ, ಇಂಥ ಮಗನಿಗೆ ಹೆಂಗ ಮಟ್ಟಕ್ಕೆ ಕೊಡೋಣಂತ ಹೇಳಿ ಗೌಡತಿ ಮತ್ತ ಗೌಡನಲ್ಲಿ ಭಾವ ಬದಲಾಯ್ತು.
ಹೌದು. ಹೌದು.
ಅವಾಗ ನನ್ನಪ್ಪ ಸಿದ್ಧ ಮಾಳಿಂಗರಾಯ ಮಾಯದಾಟ ಮಾಡಿ ಮಾಯಕೋರ ಮಾಳಪ್ಪ ಬೆಳಕಿಂಡಿಗೆಂದು ಬುಳ್ಳಾಣ ಸಿದ್ದನ್ನು ತಗೊಂಡು ಹೋದ.
ಹಾ ಹಾ ಹೌದು.
ಮುಂದೆ ಗಣ್ಯಾರ ಸಿಂದಿಗಿ ನಾಡಿನೊಳಗ ಪವಾಡ ಮಾಡಿ ತಂದಿ ಮನಸ್ಸು ಗೆದ್ದ.
ಹೌದು. ಹೌದು.
ಇಲ್ಲಿ ಸೋಮಣ್ಣ ಮುತ್ಯನ ಬೀರದೇವರು ಬಂದು ಹೇಳಿದ್ದು ನನ್ನಪ್ಪ ತ್ರಿಕಾಲಜ್ಞಾನಿ ಮಾಳಿಂಗರಾಯಿಗೆ ಮೊದಲೇ ಗೊತ್ತಾಗಿತ್ತು.
ಹೌದು.
ನನ್ನ ಮಗ ಸ್ವಂತ ಬುದ್ಧಿ ವಿಚಾರ ಮಾಡಿ ಈ ಮಾತು ನನಗೆ ಹೇಳಿಲ್ಲ.
ಹೌದು.
ಒಂದು ಪ್ರಾಣ ಕೊಡ್ಲಕ್ಕ ಹೋಗುವಂತ ಸಂದರ್ಭದೊಳಗೆ ಕರಿಸಿದ್ದು ಬಂದು ಇವನ ಪ್ರಾಣ ಉಳಿಸಿ ಈ ಮಾತು ಹೇಳಿ ಕಳಿಸ್ಯಾನ.
ಹೌದು.
ಇಂಥವೆಲ್ಲ ದೊಡ್ಡ ಮಾತ ಇವ್ರ ಕೈಲಿ ನೀಗುದು ಅಲ್ಲ ಅಂತ ಹೇಳಿ ಬಿಜ್ಜರಿಗೆ ಬುಳ್ಳಾಣ ಸಿದ್ದನು ಕರ್ಕೊಂಡು ಕೋಣೂರು ಮಠದಾಗ ಹೋಗಿ ಹಬ್ಬ ಮಾಡ್ಯಾನ ಅಂತ ಹೇಳಿ ನಮ್ಮ ಹಿರಿಯರು ಹಿಂಗೆ ಹೇಳಿದ್ದ ನನ್ನ ಆತ್ಮೀಯ ಬಂಧುಗಳು.
ಹೌದು, ನಮ್ಮ ಹಿರಿಯರು ಹೇಳಿದ ಪ್ರಕಾರ ನಾವು ಹೇಳಕತ್ತೇವಿ.
ಇದು ವಿಷಯ ಹಿಂಗದ.
ಹೌದ್ರಿ. ಹಾ, ಮತ್ತು ನಾವೇನು ಹೇಳಕತ್ತೇವೆ ಕಾಕ?
ಮಾತು ಕಡಿಮೆ ಮಾಡೋಣ್ರಿ. ಇವು ಪಾಸ್ ಇಲ್ಲ ಅಂದ್ರೆ ನಮ್ಮ ಮತ್ತೆ ಬರೀ ಹಾಡನೆ ಹಾಡೋಣ, ಅದ್ರಾಗೇನು
ಹೇಳತ್ ನೋಡ ಕಾಕ, ಹಿರಿಯರು ಹೇಳಂದಾರ ಮುಗಿದಿತ್ತು.
ಹೇಳೋನಿಲ್ರಿ. ಯಾಕಂದ್ರೆ ಸಿದ್ಧಾಟಿಗೆ ಮಾತಾಡ್ಲಕತ್ತೀವಿ, ಅದ್ರಾಗೇನಿಲ್ಲ.
ಹಾ, ಇರ್ಲಿ.
ಹಾ, ಹೇಳಲಕತ್ತಾರ.
ಹೌದು.
ಅದಕ್ಕೆ ಇರ್ಲಿ. ಯಾಕಪ್ಪ ಅಂತಂದ್ರ ಅಣ್ಣಾಜಿಯವ್ರ ಪ್ರಶ್ನೆ ಕೇಳಿದ್ರು.
ಏನು ಕೇಳ್ಯಾರಿಪ್ಪ?
ತಾವೆಲ್ಲರೂ ನೋಡಿರಿ ಜಗತ್ತಿನಾಗ ಪ್ರಶ್ನೆ ಯಾವಾಗ ಕೇಳ್ತಾರೆ?
ಯಾವಾಗ ಕೇಳ್ತಾರಿ ಬಾಬಾ? ಮಾ
ಮಾರ್ಗ ಮುಗುದಿಂದ ಪ್ರಶ್ನೆ ಕೇಳ್ತಾರ.
ಹೌದು.
ಅಣ್ಣಾಜಿಯವ್ರಿಗೆ ಅವಾಗ ಟೈಮ್ ಇರ್ಲಿಲ್ಲತ್ತ, ನೆಪ್ಪಿದ್ದಿದ್ದಿಲ್ಲತ್ತ.
ಹಾ. ಹಾ.
ನಾ ಇನ್ನೇನು ಸಂದ್ ಹಾಡ್ಲಕ್ಕೆ ನಾ ಇಲ್ಲಿ ಬಂದು ಟೇಜ್ ಮ್ಯಾಗ ಕೂತೀನಿ, ಅವಾಗ ನನಗೆ ಪ್ರಶ್ನೆ ಕೇಳ್ತಾರ.
ಥೋ ಥೋ ಥೋ, ನಿನ್ನ ಮುಂಜಾನೆ ಹೋಲಿ ಎಂತಾರು ರಂಗ್ಯಾ ಏನ್ ಹೇಳುದು?
ಯಾವ ಪ್ರಶ್ನೆ ಏನು ಕೇಳ್ಯಾರ?
ಏನು?
ಕೊಲ್ಲಾಪುರ ಮಾಯ ಒಬ್ಬ ಸಿದ್ಧನ ಗುಡಿ ಕಟ್ಟ್ಯಾಳ, ಆ ಸಿದ್ಧನ ಹೆಸರು ಏನಂತ ಕೇಳ್ಯಾರ.
ಹೌದು. ಹೌದು.
ಮತ್ತ ಇನ್ನ ಒಂದು ಬಾರಾಮತಿ ಒಳಗೆ ಬಂಟ್ ಕೆಲಸ ಮಾಳಿಂಗರಾಯ ಮೂರು ವರ್ಷ ನಾವಿದ್ದಾಗ ಏನು ಮಾಡ್ಯಾನಂತ ಹೇಳ್ಯಾರ.
ಏನು? ಹೌದು.
ನಾ ಮಾಳಿಂಗರಾಯಿಗೆ ಬಂಟತ್ತ ಅಂದಿಲ್ಲ.
ಹೌದು.
ಬಾರಾಮತಿ ಭೂಮಿ ಬಂಟ ಅರಸ ತಂದೆ ತುಕ್ಕಾಪುರಾಯನ ಮಗ ಮಾಳಿಂಗರಾಯ ಅತ್ತ ಹಿಂಗ ಅಂದಿನಿ.
ಹೌದು.
ಮತ್ತ ಜೇರ ನಾ ಹಿಂಗೆ ಅಂದಿನಿ ಅಂತ ಅಂದ್ರಪ್ಪ ಅಂತಂದ್ರ ಅದಕ್ಕೇನಾರೇ ಪ್ರೂಫ ಸಿದ್ಧಾಂತ ಇತ್ತಪ್ಪ ಅಂದ್ರ ಅದು ತೋರಿಸಿದ್ರೆ ಅಂದ್ರೆ ಅವಾಗ ನಾ ಉತ್ತರ ಹೇಳ್ತೀನಿ.
ಹಾ ಹಾ ತೋರಿಸಿ. ಹೌದು.
ಅದಂತರೂ ನಾ ಅಂದಿಲ್ಲ.
ಹೌದು.
ಯಾಕಂದ್ರ ನಿಮಗೆ ಕೇಳೋದ್ರಾಗ ಹೆಂಗೆ ಕೇಳ್ಯದ ಅದು ನನಗೆ ಗೊತ್ತಿಲ್ಲ.
ಹೌದು ಹೌದು.
ಹೌದಿಲ್ಲ?
ಹಾ.
ಅದಕ್ಕೆ ಈಗ ಪದ್ಯ ಮುಂದುವರಿಸಿ ಇನ್ನ ಮಾತಾಡೋದು ಬಹಳ ಅದ.
ಒಂದು ವರ್ಷ ಭಾಳದ ಮುಂದ ಹೆಂಗ ಹೆಂಗ ಹೇಳು.
ಹೆಂಗ ಕೇಳು. ಶೋರಾಮ ದೇವಿ ತೊಟ್ಟಿಲ ಹೊರಶ್ಯಾಳ ಸ್ವಂತ ದೈತಾರು ಬಂದಾರ ಆರ್ಯಾಣತೆ
ರಾಗೋತ
ತೊಟ್ಟಿಲ ಇಳವೆ ಊಟ ಮಾಡ್ಯಾರವರು ಯಾವ ಜಾಗದಾಗ ಕೋತ.
ದೇವರ ತೊಟ್ಟಿಲ ಯಾವ ಜಾಗದಾಗ ಎತ್ತು ಯಾವ ಬಾಡಿಗೆ ಎತ್ತು ದಿನ ಮಾಡಲ್ಕೊಂದು ಸಂವಾದ ನಡಿಬೇಕು ನಾಲಿಗಿರಲಿ ನಿರುತ್ತ.
ತೊಟ್ಟಿಲದಾಗ ಅಡಿಗೆ ಎಷ್ಟು ತರದಿತ್ತು, ಎಷ್ಟ ಉಂಡರು ಅದು ಹೆಚ್ಚಾಗಿ ಉಳಿತು. ಉಂಡಂತ ದೈತರು ಹರಕಿಯ ಕೊಟ್ಟಾರ ಬೀರುಗ ಏನಂತ.
ಬೇರ ದೇವರ ತೊಟ್ಟಿಲ ಯಾವ ಜಾಗದಾಗಿತ್ತು ಯಾವ ಬಾಡಿಗೆ ಎದ್ದು ದಿನ ಮಾಡಕೂದು ಸಂವಾದ ನಡಿಬೇಕು ನಾಲಿಗಿರಲಿ ನಿರುತ್ತೋ.
ತೊಟ್ಟಿಲದಾಗ ಅಡಿಗೆ ಎಷ್ಟು ತರದಿತ್ತು, ಎಷ್ಟ ಉಂಡರು ಅದು ಹೆಚ್ಚಾಗಿ ಉಳಿತು. ಉಂಡಂತ ದೈತರು ಹರಕಿಯ ಕೊಟ್ಟಾರ ಬೀರುಗ ಏನಂತ.
ಬೇರ ದೇವರ ತೊಟ್ಟಿಲ ಯಾವ ಜಾಗದಾಗಿತ್ತು ಯಾವ ಬಡಿಗೆ ಎದ್ದು ದಿನ ಮಾಡಲ್ಕೂತು ಸಂವಾದ ನಡಿಬೇಕು ನನಗಿರಲಿ ನಿರುತ್ತೋ.
ಆರ್ಯದಾಗ ದೈತ್ರಿಗೆ ಯಾರು ಭೇಟಿ ಆಯ್ತೋ, ಅವ್ರಿಗೆ ಇವ್ರಿಗೆ ಏನ್ ಮಾತಾಯ್ತೋ. ಅಡಿಗೆ ಹಾಡ ತೋಡ ಕೊಟ್ಟು ನೀನು ಮಾಡಿದರ ಅರ್ಥ.
ಬೇರ ದೇವರ ತೊಟ್ಟಿಲ ಯಾವ ಜಾಗದಾಗಿತ್ತು ಯಾವ ಬಡಿಗೆ ಎದ್ದು ದಿನ ಮಾಡಲ್ಕೂತು ಸಂವಾದ ನಡಿಬೇಕು ನನಗಿರಲಿ ನಿರುತ್ತೋ.
ಎಳುವಿನ ತೊಟ್ಟಿಲ ಅಂತರಲೆ ಹೋಯ್ತು, ಆಲದ ಮರದಾಗ ಬೆಟ್ಟಾದ ತೊತ್ತ, ನೆಲದ ತೊಟ್ಟಿಲ ಕೈ ಎಟ್ಟಂತರಿತ್ತು, ಬರದ ಇಟ್ಟಾರ ಗ್ರಂಥ.
ಬೇರ ದೇವರ ತೊಟ್ಟಿಲ ಯಾವ ಜಾಗದಾಗ ಇತ್ತು ಯಾವ ಬಡಿಗೆ ಎತ್ತು ದಿನ ಮಾಡಲ್ಕೂತ ಸಂವಾದ ನಡಿಬೇಕು ಅಲಿಗಿರಲಿ ನಿರುತ್ತೋ.
ನೆಲದಿಂದ ತೊಟ್ಟಿಲ ಕೈ ಎಟ್ಟಂತರಿತ್ತು, ಆಲದ ಮರದಾಗ ಬೆತ್ತಾದ ತತ್ವ, ಕಡೆಗೆ ತೋಡ ಕೊಟ್ಟು ಇದನ್ನ ಮಾಡಿದರ ಅರ್ಥ.
ಬೇರ ದೇವರ ತೊಟ್ಟಿಲ ಯಾವ ಜಾಗದಾಗ ಇತ್ತು ಯಾವ ಬಡಿಗೆ ಎತ್ತು ದಿನ ಮಾಡಲ್ಕೂತ ಸಂವಾದ ನಡಿಬೇಕು ನಾಲಿಗಿರಲಿ ನಿರುತ್ತೋ.
ಚಂದ್ರ ಕೊಡಲಿ ಹಿಡಿದ ಹಚ್ಚಾರ ರಗತ್ತು, ಗೌಡಾಗ ತೋರ್ಸ್ಯಾರ ಕೊಂದೀವಿ ಅಂತ, ಪಂಚಾಗ ತಗೊಂಡು ಹಾಕಿ ನೋಡತಾನ ಹಿಂಬರ್ಕಿ ಹಿಡಿದಿತ್ತು.
ಬೇರ ದೇವರ ತೊಟ್ಟಿಲ ಯಾವ ಜಾಗದಾಗ ಇತ್ತು ಯಾವ ಬಡಿಗೆ ಎತ್ತು ದಿನ ಮಾಡಲ್ಕೂತ ಸಂವಾದ ನಡಿಬೇಕು ನಾಲಿಗಿರಲಿ ನಿರುತ್ತೋ.
ಶಿರಡಿಗೆ ತಾಲೂಕದಾಗ ಬೋದ್ಯಾಳ ಸ್ವಂತ ಹತ್ತು ಹುಡುಗರು ಹಾಡ್ತೇವಿ ಹಿಡಿದ ಗುರುವಿನ ಶಿರಡಿಗೆ ಭೂತಾಳ ಪದಗಳ ಬರಿಲಾಕ ಶರಣುಂದ ಹಾದು ಬಿಗುತ್ತ.
ಬೇರ ದೇವರ ತೊಟ್ಟಿಲ ಯಾವ ಜಾಗದಾಗ ಇತ್ತು ಯಾವ ಬಡಿಗೆ ಎತ್ತು ದಿನ ಮಾಡಲ್ಕೂತ ಸಂವಾದ ನಡಿಬೇಕು ಅಲ್ಲಿಗಿರಲಿ ನಿರುತೋ.
ಶಿರಡಿಗೆ ತಾಲೂಕದಾಗ ಬೂದಿಹಾಳ ಸ್ವಂತ ಹತ್ತು ಹುಡುಗರು ಹಾಡ್ತೇವಿ ಹಿಡಿದು ಗುರುವಿನ ಗುರುತು. ಶಿರಡಿಗೆ ಭೂತಾಳಿ ಪದಗಳ ಬರಿಲಾಕ ಶರಣದ ಹಾಡು ಬಿಗುತ್ತು.
ಬೇರೆ ದೇವರ ತೊಟ್ಟಿಲು ಯಾವ ಜಾಗ ಇತ್ತೋ, ಯಾವ ಬಡಿಗೆ ದಿನ ಮಾಡಕೊಂಡು ಸಂವಾದ ನಡಿಬೇಕು ಅಲ್ಲಿಗಿರಲಿ ನಿರುತೋ.